ಪವರ್ ಸ್ಟಾರ್ ನಗುವಿನ ಒಡೆಯ ಅನಾಥ ರಕ್ಷಕ ಬಡವರ ಬಂಧು ಕೊಡಗೈದಾನಿ ಎಂದು ಹೆಸರುವಾಸಿಯಾದ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬಾಗಲಕೋಟ್ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ್ ನಗರದಲ್ಲಿ ಮಾರುತಿ ಚನ್ನದಾಸರ್ ಹಾಗೂ ಗೆಳೆಯರ ಬಳಗದಿಂದ ಅಸ್ಕಿ ಟಾಕೀಸ್ ಹತ್ತಿರ ಬಡವರಿಗೆ ಮತ್ತು ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರದ ಬಡ ರೋಗಿಗಳಿಗೆ ಅನ್ನ ವಿತರಿಸುವ ಮೂಲಕ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರ ಹುಟ್ಟುಹಬ್ಬ ಆಚರಿಸಲಾಯಿತು. J B T News twenty four seven Mahalingapura.
ಏನ್ ಅನಿಸ್ತಾ ಇದೆ ಸರ್?
ಇಲ್ಲಿ ನೋಡ್ರಿ, ನಾವು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು. ವರ್ಷ ವರ್ಷ ಇದ ಅನ್ನ ಇದ ಪ್ರಕಾರನ ಅನ್ನ ಪ್ರಸಾದ ಮಾಡ್ತೀವಿ ನಾವು. ಇದು ಇದು ವರ್ಷನೂ ಅದ ಟೈಪ್ನ ಮಾಡಿದ್ದು. ಕೆಲವೊಂದು ಜನ ಸಹಾಯ ಮಾಡ್ಯಾರು. ಆ, ನಮ್ಮ ಊರು ಹಿರಿಯರಾಗಿರ್ಬೋದು, ಥೋಡೆ ಜನ. ನಾವು ಕೈಲಿಂತ್ರ ಆದಷ್ಟು ಪ್ರಯತ್ನ ಮಾಡಿ ಹಾಕಿ ಇದು ಕಾರ್ಯಕ್ರಮ ವರ್ಷ ವರ್ಷ ಮಾಡತ್ತಿದ್ವಿ ನಾವು. ಪುನೀತ್ ರಾಜ್ಕುಮಾರ್ ಅವರ ಬರ್ತಡೇಗೆ ವರ್ಷ ವರ್ಷ ಹಿಂಗ್ ಹಿಂಗ ಮುಂದಾದ್ರೂ ಮಾಡ್ಕೋತ ಹೋಕ್ಕಿವು, ಬಿಡಂಗಿಲ್ಲ. ನಮ್ಮ ಕಾಯಿಲೆ ಕೈಲಾದಷ್ಟು ಮಾಡ್ಕೋತ ಹೋಕ್ಕಿವಿ ನಾವು ಒಟ್ಟ. ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳಿಗೆ, ಪುನೀತ್ ರಾಜ್ಕುಮಾರ್ ಅವ್ರಿಗೆ.
ನೀವು ಸರ್, ನಿಮ್ಮ ಅಭಿಪ್ರಾಯ ಏನು ಅನಿಸ್ತದೆ ಸರ್?
ನಾವು ರೀ ಸರ, ಅಪ್ಪಗೋಸ್ಕರ ನಾವು ಏನು ಬೇಕು ಮಾಡ್ತೀವಿ, ಜೀವನ ಸುಖ ಕೊಡ್ತೀವಿ. ಅವ್ರ ಅಭಿಮಾನ ಮಾತ್ರ ಬಿಡಲ್ಲ ಸರ್. ನಾವು ನಾವು ಹಿಂಗೆ ಮಾಡ್ತೀವಿ, ಹಿಂಗೆ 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 ಮಾಡ್ಕೋತ ಇರ್ತೀವಿ. ಸಾಯಿ ಮಟ್ಟ ಅಪ್ಪ ಪಾಸ ಮಾಡ್ಕೋತ, ಅವ್ರ ಸೇವೆ ಮಾಡ್ಕೋತ, ಎಲ್ಲರೂ ಸಹಾಯ ಮಾಡ್ಕೋತ ಇರ್ತೀವಿ ಸರ್.
ಸರ್ ಬಗ್ಗೆ ಅವ್ರಿಗೆ ಏನು ಅಭಿಪ್ರಾಯ ಅನಿಸ್ತಾ ಇದೆ ಸರ್?
ನಾವ್ ಪಕ್ಕ ಪುನೀತ್ ಅಭಿಮಾನ್ರಿ. ನಾವ್ ಏನೇನ್ ಐತ್ರಿ, ನಮ್ ಸಹಾಯ ಮಾಡ್ಕೋತೀರಿ. ವರ್ಷ ವರ್ಷ ಮಾಡತ್ತೀರಿ ಊಟಕ್ರಿ. ನಮ್ಮದ್ರ ಪುಲ್ ಪುಲ್ ಪುನೀತ್ ಅಭಿಮಾನಿ ರೀ. ಖುಷಿ ಹಪ್ಪಿ ಬರ್ತಾರೆ ಪುನೀತ್ಗೆ, ಖುಷಿ ಹಪ್ಪಿ ಬರ್ತಾರೆ ಪುನೀತ್ಗೆ.
ಹಲೋ ಸರ್, ಇವಾಗ ಸರ್ಕಾರ ಆಸ್ಪತ್ರೆಗೆ ಬಂದಿದ್ದೀರಾ, ದಾನ ಮಾಡ್ತಾ ಇದ್ದೀರಾ. ಇವತ್ತು ಪುನೀತ್ ರಾಜ್ಕುಮಾರ್ ಬರ್ತಡೇ ಗೊತ್ತು. ಆದರೆ ಇನ್ ಇದೇ ಪ್ರತಿ ವರ್ಷ ಅಂತ ಇದೇ ಹೆಂಗೆ ಮಾಡ್ತಾ ಇದ್ದೀರಾ?
ವರ್ಷ ವರ್ಷ ಇದೇ ಟೈಪ ಅನ್ನ ದಾನ ಮಾಡ್ತಿದ್ವಿ ರೀ. ಈ ವರ್ಷ ಏನೈತಿರ್ಲ, ಇಲ್ಲಿ ಸರ್ಕಾರ ದವಾಖಾನಿಗೆ ಬಂದಿದ್ದು ಪೇಷಂಟ್ಗಳು ಕೊಡ್ಬೇಕಂತೇಳಿ. ಏನೋ ಮುಂದಾದ್ರೂ ಮತ್ತೆ ಈಗ ಈಗ ಹೆಂಗೆ ಬಂದಿರಲ್ಲ ಸರ್ಕಾರ ದವಾಖಾನಿಗೆ, ಮುಂದಿನ ವರ್ಷ ಆದ್ರೂ ಮತ್ತೆ ಹಿಂಗೆ ಬಂದು ಕೃಷ್ಣ ದಾನ ಮಾಡ್ತೀವಿ ರೀ. ಅಪ್ಪು ಸರ್ ಬರ್ತಡೇ ಸಂಬಂಧ ಈ ವರ್ಷ ವರ್ಷ ನಾವು ಹಿಂಗೆ ಮಾಡ್ತೀವಿ ರೀ.
ಪ್ರತಿ ವರ್ಷ ದಾನ ಮಾಡ್ತಾ ಇದ್ದಾನೆ.
ಹ್ಞೂ.
ಪುನೀತ್ ರಾಜ್ಕುಮಾರ್ ಅವ್ರದ್ದು ಬರ್ತಡೇ ಐತ್ರಿ, ಅದಕ್ಕೆ ಅನ್ನ ಪ್ರಸಾದ ದಾನ ಮಾಡತ್ತದ್ರಿ, ತಗೋರಿ.